ನಮ್ಮ ಅಜ್ಜಿನ್ ಕೇಳ್ರಲೇ ದುಡ್ಡ, ನೀನೇ ಮಾತಾಡಲೇ ನಿಂಗ, ನೀನೇ ಮಾತಾಡ್ಸ್ ನಮ್ಮ ಅಜ್ಜಿನ. ಸಿದ್ದಜ್ಜಿ, ಸಿದ್ದಜ್ಜಿ, ಬಾ ಇಲ್ಲಿ ಹೊರಕ್ಕೆ, ನಾವು ಗಣೇಶ್ ಹುಡುಗರು ಬಂದಿದೀವಿ.
ಹೇ ಯಾಕ್ರಲ್ಲ ಹುಡುಗರ, ತಡಿ ಬಂದೆ, ಒಳಗಿದ್ದೀನಿ. ನಾಳೆ ದುಡ್ಡ ತಕ್ ಬಂದ್ರೇನು?
ಸಿದ್ದಜ್ಜಿ, ಗಣೇಶಂದು ದುಡ್ಡು ಕೊಡು. ಆಳೆ ನಿಂಗಕಯ್ಯ ಎಲ್ಲ ಕೊಟ್ಟವ್ರೆ, ನೀನೇ ಕೊಟ್ಟಿಲ್ಲ. ಇವನೇ ಗುಂಡ ಬಾರಲೇ, ನಮ್ಮ ಅಜ್ಜಿ ತಕ್ ಹೋಗೋಣ, ನಮ್ಮ ಅಜ್ಜಿ ಇನ್ನೂ ಕೊಟ್ಟಿಲ್ಲ ಅಂತ ಕರ್ಕ ಬಂದ.
ಇವನ್ ಸಿಲ್ಲಕಾತ್ನಂತಾನು ಆಲೆ ಕರ್ಕ ಬಂದವನಿ, ನಮ್ಮ ಅಜ್ಜಿ ತಕ್ ಹೋಗೋಣ ಅಂತ. ಹೇ, ನಾವು ಊರಾಗೆಲ್ಲ ಒಂದೊಂದ್ ಗಣೇಶ, ಕೇರ್ ಕೇರಿಗೆ ಒಂದೊಂದ್ ಗಣೇಶ. ಈ ಕೇರ್ ಯಾರ್ಗಂತ ಕೊಡ್ಬೇಕ್ರ? ದಿನಾ ಬರ್ತಾರ ಮಂತಾಕ ಹಂಗೆ, ಗಣೇಶನ್ ದುಡ್ಡು ಕೊಡ್ರಿ, ಗಣೇಶನ್ ದುಡ್ಡು ಕೊಡ್ರಿ ಅಂತ. ಸರಿ ಆತ್ ಬಿಡು. ಈಗ ಒಂದಂತ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಐತಪ್ಪ, ಅಷ್ಟೇ ಇರೋದು ನನ್ನ ತಲೆ, ಅದನ್ನೇ ಕೊಡ್ರಿ.
ಅಜಯ್, ಮೂವತ್ತು ರೂಪಾಯಿ ಮತ್ತೆ ಇಪ್ಪತ್ತು ರೂಪಾಯಿ ಯಾಕೆ ಬರುತ್ತಜ್ಜಿ? ನೀನ್ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಡ್ತೀನಿ ಅಂತೀಯ, ಅದಕ್ಕೆ ಯಾಕೆ ಬರಲ್ಲ ಕಣಜೆ.
ಮತ್ತೆ ಒಂದ್ ಸಾವಿರ ಸಾವಿರ ರೂಪಾಯಿ ಗಟ್ಲೆ ಕೊಡ್ಬೇಕೇನ್ರ ನಿಮಗೆ? ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಡ್ದಲೆ ಕೇರಿಗೆ ಒಂದೊಂದ್ ಗಣೇಶ ಕುಂಡ್ರಸಿದಿರಪ್ಪ, ಯಾರಿಗಂತ ಕೊಡ್ಲಿ? ಡೈಲಿ ಬರ್ತೀರ ಮಂತಕ್ಕ ಹಂಗೆ, ಆ, ಕೊಡ್ಲಿಲ್ಲ ಅಂದ್ರೆ ಜಾಮ್ ಎತ್ತುತ್ತೀರ ಹಂಗೆ. ಕೊಡಜಿ, ನೀನೇನು ವರ್ಷ ವರ್ಷ ಕೊಡಲ್ಲ ಅಂತ ಅಂತೀರಪ್ಪ.
ಹ್ಞೂ ಕಣಜೆ, ಆ ನಿಂಗತ್ತೆ ಅಂತದೇನೆ ಐನೂರು ರೂಪಾಯಿ ಕೊಟ್ಟೈತಿ. ನಿನಗೆ ಸಂಬಳ ಬರುತ್ತೆ, ನೀನ್ ಒಂದ್ ಸಾವಿರ ರೂಪಾಯಿ ಕೊಡು. ಏ.
ನನ್ಗೆ ಅಕ್ಕೆಲಿಗಿಲ್ಲ ಅಂದ್ರೆ ಇವನು ಸಂಬಳ ಬೋತೈತೆ ಕೊಡಜಿ ಅಂತಾನೆ. ಅವ್ರು ಅಂದ್ರೆ ಗಂಡ ದುಡಿತಾನೆ, ಆಳು ದುಡಿತಾಳಪ್ಪ, ಹಂಗಾಗಿ ಕೊಟ್ಟಾಳಪ್ಪ ಐನೂರು ರೂಪಾಯಿ. ನಾನೊಂದು ಇನ್ನೂರು ರೂಪಾಯಿ ಕೊಡ್ತೀನಿ.
ಯಾವಾಗ ಕೊಡ್ತೀಯ ಇನ್ನೂರು ರೂಪಾಯ? ಯಾವಾಗ? ಇವಾಗ್ಲೇ ಕೊಡ್ತೀಯ ಏನು?
ಏ, ಇವ್ರಿಗೆ ಏಳು ಜಟ್ಕೆ ಕೊಟ್ಬಿಡ್ಬೇಕು. ನನ್ ತಗೆ ಐನೂರು ರೂಪಾಯಿ ಐತೆ, ಐನೂರು ರೂಪಾಯಿ ಚೇಂಜ್ ಐತೇನ್ರ ಹುಡುಗರ? ಕೊಡ್ತೀನಿ.
ಅಜಯ್, ಕೊಡತ್ಲಾಗೆ ಐನೂರು ರೂಪಾಯಿನೇ. ನೀನು ಐನೂರು ರೂಪಾಯಿ ಕೊಡ್ತೀನಿ ಅಂತೀಯಲ್ಲ ಅಜ್ಜಿ. ಡೈಲಿ ಈ ಕಡೆಗೆ ಬರಕ್ಕಾಗಲ್ಲ, ಕೇಳ್ ಕೇಳಿ ಒಂದೊಂದ್ ದಿನ ಅಂತ ನಾವು ಡಿಸೈಡ್ ಮಾಡ್ಕೊಂಡಿದೀವಿ, ಹಂಗೆ ಬರ್ತೀವಿ ನಾವು. ಕೊಡು, ಈ ದಿನ ಇದೊಂದ್ ಮನೆಗೆ ಬರಕ್ಕಾಗಲ್ಲ.
ಹ್ಞೂ ಕೊಡ್ರಪ್ಪ ಇರ, ನಿಮ್ದು ಬಗ ಇರ್ಲಿ. ಎಲ್ಲರಿಗೂ ಕೊಟ್ಟೇನಿ, ನಿಮಗೆ ಒಬ್ರಿಗೆ ಕೊಟ್ಟಿರ್ಲಿಲ್ಲ. ಕೊಡ್ರಿ, ನಿಮ್ದು ಬಗ ಇರ್ಲಿ.
ಇಸ್ಕೊಳ್ಳಲೆ ಗುಂಡ, ಸುಮ್ನೆ ಯಾಕ್ ಬೇಜಾರಾಗ್ ನಿಂತೀಯ? ನಿಮ್ಮ ಅಜ್ಜಿ ಸುಮ್ನೆ ಹಂಗ ಅಂದೈತೆ. ಇಸ್ಕ, ಕೊಟ್ಟಿಲ್ವಿ ಈಗ ಐನೂರು ರೂಪಾಯಿನ? ಕೊಡಜ್ಜಿ ದುಡ್ಡ, ನಾವ್ ಹೋಗ್ಬೇಕು ರತ್ನ ಮುಂದಕ್ಕೆ. ಆ, ನೀನ್ ಇಲ್ಲೇ ನಿಲ್ಲಿಸೇಡಮ್ಮ ನಮ್ಮನ್ನ. ನೀನು ನನ್ನ ನಮ್ಮ ಅಮ್ಮಗ ಅಂತ ಸರ್ ಸರಿಯಾಗಿ ಬೈತೀಯ ಹಂಗೆ.
ಬರೀ ಓದ್ಕೆ ಬೇಡ, ಬರ್ಕಬೇಡ, ಬೈಗಾಗ ತಕ್ಕ ಇದನ್ನೇ ಮಾಡ್ಕೊಂಡಿರ ನೀನು. ಇವತ್ತು ರಜೆ ಐತಲ್ಲ, ಶಿಕ್ಷಕರ ದಿನಾಚರಣೆನ ಯಾತ ಐತಂತಲ್ಲ, ರಜೆ ಕೊಟ್ಟವ್ರೆ. ಬೆಳಗ್ಗಿಲ್ ಹೋದಾನು, ಇವಾಗ ನಮ್ಮ ಅಂತಕ್ ಬಂದಿಯ ನೋಡ್ ದುಡ್ಡು ಎತ್ಕೊಂಡು. ಓದ್ಕೊಂಬಲ್ಲ ಬರ್ಕಮಲ್ಲ, ಬರೇ ಕೇರ್ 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 ಸುತ್ತಾರೆ. ಅದು ಇವನ್ ಇವ್ರನ್ ಮೂವರು, ನೀನೊಬ್ಬ ನಾಲಾರು ಸುತ್ತಾರಿತಾರ ಸುಮ್ನೆ ಹಂಗೆ. ಓದ್ಕೊಂಬಲ್ಲ ಬರ್ಕಮಲ್ಲ. ಇನ್ ಯಾವಾಗ ಹೋಮ್ವರ್ಕ್ ಬರೀತೀರಾ ನೀವು?
ಸರಿ ಕಣಜ್ಜಿ, ಆಯ್ತ್, ನಾವ್ ಹೋಗ್ತೀವಿ, ಹೋಗತ್ಲಾಗೆ. ನಿಂತ ಯಾರ್ ಬೈಸಂತ ನಿಂತ್ಕೊಂತಾರೆ? ನಾವಿನ್ನ ಶಾಂತತೆ ಮಂತಕ್ ಹೋಗಿಲ್ಲ.
ಗಣಪತಿಗೆ ಐನೂರು ರೂಪಾಯಿ ಕೊಟ್ಟ ಸಿದ್ದಜ್ಜಿಗೆ ಜೈ ಜೈ. ಏನ್ ಜೈ ಕರೆ ಏನ್ ಬ್ಯಾಡಪ್ಪ, ಹೋಗ್ರಿ, ಕುಂಡ್ರಸೋಗ್ರಿ ಗಣೇಶನ. ನ- ಇನ್ನೇನ್ ನಾಳೆ ಕೊಂಶನ ನಾಡ್ದಾಲ ಗಣೇಶನ್ ತಂದು ಕುಂಡ್ರಸ್ತೀರ.
ಹ್ಞೂ ಕಣಜ್ಜಿ, ನಾನಂತೂ ನಾಡ್ ನಾಡ್ದಂತೂ ಮಂತಕ್ಕೆ ಬರಲ್ಲ ಜಿ. ನಾನ್ ಅಲ್ಲೇ ಇರ್ತೀನಿ ಗಣಪತಿ ತಾಗೆ. ಹುಡಿಕೊಂಡು ಬರ್ಬೇಡ ನೀನು.
ಯೋಯ್ ಬರ್ರಲೇ, ಇನ್ನು ಮಸ್ತ್ ಮನೆ ಇದಾವೆ. ಇಲ್ಲೇ ನಿಂತ್ಕೊಂಡ್ ಮಾತಾಡಿದ್ರೆ ಟೈಮ್ ಆಗ ಹೋಗುತ್ತೆ. ಬರ್ರಿ, ಇನ್ನ ಶಾನೆ ಮನೆ ಇದಾವೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹುಡುಗ ಗುಂಡ ದುಡ್ಡು ಕೊಡ್ರಿ ಅಂತ ಬಂದವ್ರೆ. ಇದಕ್ಕೆ ಗಣೇಶನ್ ಕುಂಡ್ರಸ್ತೀವಿ. ಕೇರ್ ಕೇರಿಗೆ ಒಂದು ಗಣೇಶ ಕುಂಡ್ರಸ್ಯಾರೆ. ಡೈಲಿ ಬರ್ತಾರೆ ಹಂಗೆ. ದುಡ್ಡು ಕೊಡ್ರಿ ಅಜ್ಜಿ, ದುಡ್ಡು ಕೊಡು ಅಂತಾರೆ. ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ರೆ ಇಸ್ಕೊಂಡು ಹೋಗಾರಲ್ಲ ಅವರು. ನೂರು ಇನ್ನೂರು ಐನೂರು ಕೇಳೋರು. ನಾನು ಅದಕ್ಕೆ ಐನೂರು ರೂಪಾಯಿ ಕೊಟ್ಟೆ. ಅದಕ್ಕೆ ಚೆನ್ನಾಗಿ ಮಾಡ್ರಿ ಅಂತ ಹೇಳಿ ಕಳಿಸ್ದೆ. ನಿಮ್ಮೂರಾಗೂ ನೀವು ಯಾರಾದರೂ ಕುಂಡ್ರಸಂಗಿದ್ರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.